ಹಾಯ್ ಗೆಳೆಯರೇ, ಇವತ್ತು number one three wheeler branding ಆಗಿರುವಂಥ ಬಜಾಜ್ನಲ್ಲಿ ಗೋಗೋ version electric P seventy twelve model ನನ್ನ ಮುಂದ್ಗಡೆ ಆಟೋ ರಿಕ್ಷಾ ನಿಂತಿದೆ. ಬನ್ನಿ, ಇದರ ಫುಲ್ ಡೀಟೇಲ್ಸ್ ಕನ್ನಡದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ಗೋಗೋ ಪಿ ಸೆವೆಂಟಿ ಟ್ವೆಲ್ವ್ ಆಟೋ ವಾಹನ ಅತ್ಯದ್ಭುತ ಎಲ್ ಇ ಡಿ ಹೆಡ್ಲ್ಯಾಂಪ್ಸ್ಗಳನ್ನು ಹೊಂದಿದೆ. Bajaj GoGo front facing smooth finishing ಜೊತೆಗೆ ಸ್ಟನ್ನಿಂಗ್ ಡಿಸೈನ್ ಲುಕ್ ನೀಡಿದ್ದಾರೆ. ಈ ಬಜಾಜ್ ಗೋಗೋ ಆಟೋದಲ್ಲಿ one twenty bar eighty R twelve radial tubeless ಟೈರ್ನ ನೀಡಿದ್ದಾರೆ. ವಾಟರ್ ಬಾಟಲ್ ಹೋಲ್ಡ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ advanced P M S motor fitting ಕೂಡ ಮಾಡಿದ್ದಾರೆ. ಹೆವಿ ರೈನ್ ಅಂಡ್ ಮಳೆ ಬಂದರೂ ಕೂಡ, ಹೆವಿ ಜೋರಾಗಿ ನೀರನ್ನ ಕೂಡ ಫೋರ್ಸಾಗಿ ಹಾಕಿದ್ರು ಕೂಡ ಏನೂ ಆಗದೆ ಇರೋ ರೀತಿ I P sixty seven water resisting company ಕಡೆಯಿಂದ ನೀಡಿದ್ದಾರೆ. ಈ ವಾಹನದಲ್ಲಿ ಅತ್ಯದ್ಭುತವಾಗಿ ಬಿಗ್ ಸ್ಪೇಸ್ನ ನೀಡಿದ್ದಾರೆ. ಇಲ್ಲಿ ಡಿಕ್ಕಿ ಸ್ಪೇಸ್ ಕೂಡ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಗೆಳೆಯರೆ, ಇಲ್ಲಿ ಒಳಗೆ ನೋಡಿ, ಮೂರು ಜನ ಪ್ಯಾಸೆಂಜರ್ ಆರಾಮದಾಯಕವಾಗಿ ಕುಳಿತುಕೊಳ್ಳಬಹುದಾದಂಥ ವಿಶಾಲವಾದ ಸ್ಪೇಸ್ನ ನೀಡಿದ್ದಾರೆ. ಇದು ಬಜಾಜ್ ಆಟೋ ಅವರ ಮ್ಯಾಕ್ಸಿಮಾ ಝೆಡ್ ಅದರ ಎಲೆಕ್ಟ್ರಿಕ್ ವರ್ಷನ್ ಆಗಿರುತ್ತದೆ. ಈ ಬಜಾಜ್ ಗೋಗೋದ ಬ್ಯಾಟ್ರಿ ವಿಷಯಕ್ಕೆ ಬಂದರೆ twelve point one kilo watt hour ನ ಬಿಗ್ ಬ್ಯಾಟ್ರಿ ನೀಡಿದ್ದಾರೆ. ಆದ್ದರಿಂದ ಇದರಲ್ಲಿ ಬಿಗ್ ಇನ್ನೂರ ಐವತ್ತು ಕಿಲೋಮೀಟರ್ ಮೈಲೇಜ್ ಕಂಪನಿ ಪ್ರಕಾರ ಎಂದು ಹೇಳಿಕೊಂಡಿದ್ದಾರೆ. ಡ್ರೈವರ್ಗಳ ಪ್ರಕಾರ ಒನ್ ಸಿಕ್ಸ್ಟಿಯಿಂದ ಟೂ ಹಂಡ್ರೆಡ್ ಕಿಲೋಮೀಟರ್ವರೆಗೂ ರಿಯಲ್ ಮೈಲೇಜ್ ಬರಬಹುದು. ಬ್ರಾಂಡಿಂಗ್ನಲ್ಲಿ ಒಂದು ಎಲೆಕ್ಟ್ರಿಕ್ ವಾಹನ ಬೇಕು ಅನ್ನೋರು ಈ ವಾಹನ ತೆಗೆದುಕೊಳ್ಳಬಹುದಾಗಿದೆ.
ಜನರೇ, ಇಲ್ಲಿ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಪ್ಪ ಅಂದರೆ ಲೋನ್. ಲೋನ್ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲೂ ಕೂಡ ಲಭ್ಯತೆ ಇರುತ್ತೆ. ಏನಂದರೆ ನಿಮ್ಮ ಕ್ರೆಡಿಟ್ ಸ್ಕೋರ್, ನೀವು ಯಾವ ರೀತಿ ಸಾಲಗಳನ್ನ ತಗೊಂಡು ಯಾವ ಡೇಟ್ನಲ್ಲಿ ಕರೆಕ್ಟಾಗಿ ಪೇ ಮಾಡಿರ್ತೀರ ಅನ್ನೋದ್ರ ಮೇಲೆ ಕ್ರೆಡಿಟ್ ಸ್ಕೋರ್ ನಿರ್ಧಾರ ಆಗಿರುತ್ತದೆ. ನೀವು ಕ್ರೆಡಿಟ್ ಸ್ಕೋರ್ ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಎಲ್ಲ ಬ್ಯಾಂಕ್ಗಳಲ್ಲೂ ಲೋನ್ ಸಿಗುತ್ತದೆ ಹಾಗೂ ಫೈನಾನ್ಸ್ಗಳಲ್ಲಿ ಕೂಡ ಲೋನ್ ಸಿಗುತ್ತೆ. ಅವ್ರದ್ದೇ ಬಜಾಜ್ ಕ್ರೆಡಿಟ್ನಲ್ಲಿ ಕೂಡ ಲೋನ್ ಮಾಡಿಸಿ ಕೊಡ್ತಾರೆ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದು ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಇರುತ್ತದೆ. ಇದು ಅಂದಾಜಿನ ಪ್ರಕಾರ. ಇದರಲ್ಲಿ ಇನ್ಸೂರೆನ್ಸ್ ಎಲ್ಲ ಕೂಡ ನಿಮಗೆ ದೊರೆಯುತ್ತದೆ. ಎಕೋ, ಪವರ್, ಕ್ಲೈಂಬ್ ಹಾಗೂ ಪಾರ್ಕ್ ಅಸಿಸ್ಟೆಂಟ್ ನಾಲ್ಕು ಮೋಡ್ಗಳಲ್ಲಿ ಈ ವಾಹನ ಚಲಿಸುತ್ತದೆ. ವಿಡಿಯೋ ನೋಡ್ತಿರೋರೆಲ್ಲ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನಂತರ ನೀವು ನಮ್ಮ ಟಚ್ನಲ್ಲಿ ಇರಬಹುದು. ಈ ಗೋಗೋ vehicle first ocean blue, second is black and yellow, third one is white and blue, ಹೀಗೆ ಮೂರು ಭಿನ್ನ ಕಲರ್ಗಳಲ್ಲಿ ಲಭ್ಯವಿರುತ್ತದೆ. ಸ್ಟೇರಿಂಗ್ನ ಮುಂದೆ ಡಿಜಿಟಲ್ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಇದೆ. ಇದರಲ್ಲಿ digital display plus U S B charging ಹಾಗೂ ಯೂಸಿಂಗ್ ಕಿಲೋಮೀಟರ್, ಚಾರ್ಜಿಂಗ್ ಪರ್ಸೆಂಟೇಜ್ ತೋರಿಸುತ್ತದೆ. ಇದು ಎಲ್ ಸಿ ಡಿ ಮಾನಿಟರ್ ಆಗಿರುತ್ತದೆ. ಈ ವೆಹಿಕಲ್ನ ಮ್ಯಾಕ್ಸಿಮಮ್ ಸ್ಪೀಡ್ ಬಂದು ಐವತ್ತು ಕಿಲೋಮೀಟರ್ ಆಗಿರುತ್ತದೆ. ಬಜಾಜ್ ಬ್ರ್ಯಾಂಡಿಂಗ್ನಲ್ಲಿ ಒಂದು top class one auto rickshaw ಇದಾಗಿದೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. Okay, bye friends.